Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 5 ಗಂಟೆ. ಈಗ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಏನಕ್ಕೆ ಈ 5 ಗಂಟೆಗೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ? ಈಗ ನಾನು ಹೂವು ಕಟ್ತಿದ್ದೀನಿ. ಏನು ಅಂತಂದರೆ, ನಮ್ಮ ಮನೆ ಹತ್ರ ಇರೋ ಕೆಲವೊಂದಷ್ಟು ಜನಗಳು ಏನಂತಾರಂತಂದರೆ, ಯೂಟ್ಯೂಬಲ್ಲಿ ಅದನ್ನ ಹಾಕ್ತಾರೆ, ಇದನ್ನ ಹಾಕ್ತಾರೆ, ಹಂಗಾಕ್ತಾರೆ, ಅದನ್ನು ತೋರಿಸ್ತಾರೆ, ಊಟ ಮಾಡೋದು ತೋರಿಸ್ಬೇಕಾ, ತೋರಿಸ್ಕೊಳೋದು, ಚಿಕನ್ ಮಾಡ್ತಾರೆ, ಮಟನ್ ಮಾಡ್ತಾರೆ, ಮೀನು ಸಾರು ಮಾಡ್ತಾರೆ, ಅದನ್ನೆಲ್ಲ ತೋರಿಸ್ಬೇಕಾ, ಊಟ ಮಾಡೋದನ್ನೆಲ್ಲ ಹಂಗೆ ಹಿಂಗೆ ಅದನ್ನೆಲ್ಲ ಯಾಕೆ ತೋರಿಸ್ಬೇಕು, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೆಲ್ಲ ಅಂತಾರಂತೆ ಗೈಸ್.
ತೋರ್ಸ್ಕೊಳಕ್ ಹಾಕ್ತಾರೆ.
ನಾವು ಕಷ್ಟಪಟ್ಟು ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನಾವು ಏನೋ ಒಂದು ಕಷ್ಟಪಡ್ತಿರ್ತೀವಿ. ಕೆಲವೊಂದಷ್ಟು ಜನಗಳು ನಂದೇ ಲಿಕ್ಲಿ ಅಂತ ಬರ್ತಾರೆ. ನಾವು ಹೂವು ಕಟ್ಟಿ ಕಷ್ಟಪಟ್ಟು ದುಡ್ಕೊಂಡು ನಮಗೆ ನಮ್ಮ ಇಷ್ಟದಂಗೆ ನಾವು ತಿನ್ಕೊಂಡಿರ್ತೀವಿ. ಅಂಥದ್ರಲ್ಲಿ ಈ ಜನಗಳು ಇರ್ತಾರಲ್ಲ, ಎಂಥ ಜನಗಳು ಅಂದರೆ ನಮ್ಮ ಅಂಥವಿರೋ ಜನಗಳು, ಯಪ್ಪ ಯಪ್ಪ, ನಾವು
ಅಂತವಿರೋರು ಅಂತ ಹೇಳಿ
ಸುಮ್ಮನಿರತ್ತ, ನಾನೇನೋ ಹೇಳಕ್ಕೆ ಬಂದೆ, ಅಮ್ಮ ಮಾರ್ಸುತ್ತೆ. ನಾವೇನಾದ್ರು ಕಷ್ಟಪಟ್ಟು ದುಡ್ಕೊಂಡು ತಿಂತಿದ್ದೀವಿ ಅಂತಂದರೆ, ನಾವು ಕಷ್ಟಪಟ್ಟು ದುಡ್ಕೊಂಡು ತಿಂತಿದ್ದೀವಿ, ಯಾರ ಮನೆ ಏನು ಹಾಳು ಮಾಡಿ ಯಾರ ಮನೆಗೂ ಏನು ಇದು ಮಾಡಿ ನಾವೇನು ತಿಂತಿಲ್ಲ. ನಾವು ಕಷ್ಟಪಟ್ಟು 3 ಗಂಟೆ 3:30 4 ಗಂಟೆ ರಾತ್ರಿವರೆಗೂ ಹೂವು ಕಟ್ಟಿ ನಾವು ಕಷ್ಟಪಟ್ಟು ದುಡ್ಕೊಂಡು ತಿಂತಿರೋದು. ಹೂವು ಕಟ್ಟಿದ್ರೆ ಎಷ್ಟು ಬೆನ್ನೆಲ್ಲ ಎಷ್ಟು ನೋವು ಬರ್ತದೆ, ಕೈಗಳೆಲ್ಲ ನೋಡ್ರಿ ಎಲ್ಲ ಕಪ್ಪು ಕಪ್ಪು ನೋಡ್ರಿ ಕೈಗಳೆಲ್ಲ. ನಮ್ಮ ಅಮ್ಮನ ಕೈ ನೋಡ್ಬೇಕು ನೀವು. ನಾವು ಹೂವು ಕಟ್ಟಿದ್ರೆ ನಮ್ಮ ಅಮ್ಮಂದು ದಾರ ಎಲ್ಲ ಕೆಂಪಗಾಗಿರ್ತೈತೆ. ಏನಕ್ಕೆ ಕೈ ಹಿಂಗೆ ದಾರ ಎಳೆದು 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 ಕೈಯೇ ಕುಯ್ಕೊಂಬಿಟ್ಟು ರಕ್ತ ಬರ್ತಿರ್ತೈತೆ. ಅಂಥದ್ದು ನಾವು ಕಷ್ಟಪಟ್ಟು ದುಡ್ಕೊಂಡು ತಿಂತಿರ್ತೀವಿ. ಇಂಥ ಜನಗಳು ಇಂಥವ್ರು ನಾವಿರೋ ಜಾಗದಲ್ಲಿ ಇದ್ದರೆ ಯಪ್ಪ ಎಷ್ಟು ಇದು ಮಾಡ್ತಾರೆ ಗೊತ್ತಾ.
ನಾವ್ ಏನ್ ಮಾಡ್ಬೇಕಾಯ್ತು ಗೊತ್ತಾ? ಅವ್ರ ಇವ್ರ ತವ ಬೇಡ್ಕೊಂಡ್ ತಿನ್ಬೇಕಿತ್ತು. ಏನ್ ಗೊತ್ತಾ, ಒಬ್ರ ತವ ಕೈ ಚಾಚ್ದಂಗೆ ನಮ್ಮ ಆಹಾರಕ್ ನಾವ್ ಇದೀವಲ್ಲ ನೋಡ್ ಸಹಿಸ್ಕೊಳಕ್ಕಾಗಲ್ಲ ಅಷ್ಟೇ.
ನಾವು ಯಾರ ಹತ್ರನೂ 10 ರೂಪಾಯಿ ಕೇಳ್ದಲೆ
ಏನ್ ಗೊತ್ತೇನಮ್ಮ, ಒಂದ್ ಕಾಲದಲ್ಲಿ ಎಷ್ಟ್ ಆಡ್ಕೊಂಡವ್ರು ಗೊತ್ತಾ? 10 ರೂಪಾಯಿ ಕೇಳ್ಬಿಟ್ಟು, ನೀವು ಚಿಕ್ಕೋರಿದ್ರಿ, 10 ರೂಪಾಯಿ ಕೇಳ್ಬಿಟ್ಟು ಹಾಲಿಗೆ
ಕೇಳ್ಬಿಟ್ಟು ಇಲ್ಲ ಅನ್ಸ್ಕೊಂಡಿದೀವಿ ಗೈಸ್. ಇದನ್ನ ನಾವು ಎಷ್ಟೋ ವ್ಲಾಗ್ಗಳಲ್ಲಿ ಹೇಳಿದ್ದೀವಿ. ಆದರೆ ಈ ಜನಗಳು ಹೆಂಗೆ ಅಂತಂದರೆ, ಉಂಡಿ ದುಡ್ಡು ಕೂಡಿಕ್ಕಿದ್ರೆ ಎಲ್ಲಿ ಬಂತು, ಹೆಂಗೆ ಕೂಡಿಕ್ತಾಳೆ ಇವಳು ಅಂತೆಲ್ಲ ಕೇಳ್ತಾರೆ.
ಬದುಕೋದು ಕಷ್ಟ.
ಕಷ್ಟಪಟ್ಟು ದುಡಿತೀವಿ ಹೂವು ಕಟ್ಟಿ 3 ಗಂಟೆ 3:30 ರಾತ್ರಿವರೆಗೂ. ಏನು ಗೊತ್ತಾ, 3 ಗಂಟೆ 3:30 ರಾತ್ರಿ ವ್ಲಾಗ್ ಮಾಡೋಣ ಅಂತಂದರೆ ನಮ್ಮ ಮನೆಯಲ್ಲಿರೋ ಕೆಟ್ಟ ನನ್ನ ಮಕ್ಕಳು ಸರಿ ಇಲ್ಲ, ಅದಕ್ಕೋಸ್ಕರನೇ ವ್ಲಾಗ್ ಮಾಡಲ್ಲ.
ನಾವು ಹೋಗ್ತಿರ್ತೀವಿ ಒಬ್ಬ, ನಾನು ನಮ್ಮ ಅಮ್ಮಂದೇ ಇಬ್ಬರದೇ ರೋಡಲ್ಲಿ ರಜ್ಬರ ಹೋಗ್ತಿರ್ತೀವಿ. ಯಾನ ಬಂದು ಈಗ ಏನು ಅಂತಂದರೆ, ನಾವು ಈಗ ಜನಗಳಿಗೆ ಏನು ಅಂತಂದರೆ ಇವಳ ಹತ್ರ ದುಡ್ಡೈತೆ, ಏನು ದುಡ್ಡಿದ್ರೆ ನಾವು ಕಷ್ಟಪಟ್ಟು ದುಡ್ಡು ಮಾಡಿಕೊಂಡಿದ್ದೀವಿ. ನಮ್ಮಮ್ಮ ನಾವು ಚಿಕ್ಕ ಹುಡುಗರಿಂದನೂ ನಮ್ಮಮ್ಮ ನಮ್ಮನ್ನು ಆಲೂಗೆಡ್ಡೆ ಆಯ್ದು ಆಮೇಲೆ ಇನ್ನೂ ಏನೇನೇನೋ ಎಲ್ಲ ಕೆಲಸಗಳ್ನ ಮಾಡಿ ಸಾಕೈತೆ ನಮ್ಮನ್ನು. ಅಲ್ಲಿ ಈಗ ನಾವು ದೊಡ್ಡವರಾದ್ಮೇಲೆ ಹೂವು ಕಟ್ಟಕ್ಕೆ ನಿಂತಿರೋದು. ಈಗ ನಾನು ಹೂವು ಕಟ್ತಿದ್ದೀನಿ. ನಾನು ಸ್ಕೂಲು 10th ಮುಗಿದಾದ್ಮೇಲಿಂದ ನಾವು ಇಲ್ಲಿ ಹೂವು ಕಟ್ತಾ ಇರೋದು. ನಾವು ಹಿಂಗೆ ಕಷ್ಟಪಟ್ಟು ದುಡ್ದು, ಈಗ ನೀವು ನಂಬ್ತಿರೋ ಬಿಡ್ತಿರೋ, ನಾನು SLC exam ಬರೀಬೇಕಾದ್ರೆ ಸ್ಕೂಲಲ್ಲಿ ಬೆಳಗ್ಗೆ 8:30ಗೆ ಸ್ಕೂಲ್ಗೆ ಹೋಗ್ಬೇಕಿತ್ತು. ಸಂಜೆ 6 ಗಂಟೆಗೆ ಸ್ಕೂಲ್ ಬಿಡೋರು, 5:30 6 ಗಂಟೆಗೆ. ಸ್ಕೂಲಲ್ಲಿ ಓದಿರ್ತಿದ್ದೋ, ಬೆಳಗಿನ ಸಾಯಂಕಾಲ ತನಕ ಒಂದೇ ಸಬ್ಜೆಕ್ಟ್ ಓದಿರ್ತಿದ್ದು. ನಾಳೆ ಯಾವ್ದು ಎಕ್ಸಾಮ್ ಇದೆಯೋ ಅದನ್ನು ಓದಿರ್ತಿದ್ದು. ಮನೆಗೆ ಬಂದು ನಮ್ಮ ಅವ್ವ ತಂದು ಕೂತಿರೋರು. ನಾನು ಮನೆಗೆ ಬಂದು ದೇವರಾಣೆಗೂ ಓದ್ತಿರ್ಲಿಲ್ಲ, ನಾನು ಕುತ್ಕೊಂಡು ಹೂವು ಕಟ್ಟೀನಿ. ಸ್ಕೂಲಲ್ಲಿ ಏನು ಓದಿ ಬಂದಿರ್ತೀನೋ ಅದು ಹೂವು ಆದಮೇಲೆ ಒಂಚೂರು ಎಲ್ಲ ಹಿಂಗೆ ತಿರ್ವಾಕ್ಬಿಟ್ಟು, ಬೆಳಗ್ಗೆ ಒಂಚೂರು ಹಿಂಗೆ ತಿರ್ವಾಕ್ಬಿಟ್ಟು ಹೋಗಿ ಎಕ್ಸಾಮ್ ಬರೀತಿದ್ದೆ ನಾನು. ಯಾವ್ದನ್ನ ಸಬ್ಜೆಕ್ಟ್ ಬೇಕಾದ್ರೆ ನೀವು ಕೇಳ್ರಿ, ನಾನು ಮನೆಗೆ ಬಂದು ನನ್ನ ಮನೆಗೆ ಬುಕ್ಕೇ ತೆಗ್ದಿರ್ಲಿಲ್ಲ. SLC ಎಕ್ಸಾಮಲ್ಲಿ ನಾನು ಪಾಸ್ ಆಗ್ತೀನಿ ಅಂತಲೇ ಅನ್ಕೊಂಡಿರ್ಲಿಲ್ಲ. ಹೇಳ್ಬೇಕು ಅಂದರೆ ನಮ್ಮ ಅಮ್ಮನೇ ಹೇಳೋದು ಬಿಡು, ನೀನು ಪಾಸ್ ಆಗಲ್ಲ ಪಾಸ್ ಆಗಲ್ಲ ಅಂತ. ಅದೇ ನಾನು ಪಾಸಾದೆ. ನನಗೆ ಕಾಲೇಜ್ಗೂ ಹೋಗ್ಬೇಕಿತ್ತು. ನಾನು ಈ ವರ್ಷ ಕಾಲೇಜಿಗೆ ಸೇರ್ಕೊಂತೀನಿ, ಈ ವರ್ಷ ಹೋಗ್ತೀನಿ ನಾನು. ಒಂದಷ್ಟು ಜನಗಳು ಹಿಂಗಿರ್ತಾರಲ್ಲ, ಇಂಥ ಜನಗಳಿಂದನೇ, ಇಲ್ಲಾಂದರೆ ಇಷ್ಟಕ್ಕೆ ನಾನು ಕಾಲೇಜ್ಗೆ ಹೋಗಿರ್ತಿದ್ದೆ. ಇಂಥ ಜನಗಳು ನಮ್ಮ ಅಂಥವಿರೋ ಅಂಥ ಜನಗಳಿಂದನೇ ನಾನು ಕಾಲೇಜ್ಗೆ ಹೋಗಲಿಲ್ಲ. ಆದರೆ ಈ ವರ್ಷ ನಾನು ಕಾಲೇಜ್ಗೆ ಹೋಗ್ತೀನಿ. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೀನಿ, ಹೋಗ್ತೀನಿ ನಾನು, ಹೋಗ್ತೀನಿ, ನನ್ನನ್ನು ಕಳಿಸು, ನಾನು ಓದಬೇಕು ಅಂತ ಹೇಳ್ತಿದ್ದೀನಿ. ಹೋಗ್ತೀನಿ ನಾನು ಈ ವರ್ಷ ಕಾಲೇಜಿಗೆ. ಹಿಂಗೆ ಜನಗಳು ನಾವು ಕಷ್ಟಪಟ್ಟು 3 ಗಂಟೆ ರಾತ್ರಿ
ಏನ್ ಗೊತ್ತಾ, ಚೆನ್ನಾಗಿದ್ರು ಕಷ್ಟ, ಏನು ಇಲ್ದಿದ್ರು ಅವಾಗೆಲ್ಲನೂ ಒಂದ್ ಸಂಘದ ದುಡ್ಡು ಎತ್ಕೊಳಕ್ ಹೋದ್ರೆ ಅಯ್ಯೋ ಇವ್ರು ಕಟ್ತಾರ ಅಂತ ಅನ್ನೋರು ಒಂದ್ ಕಾಲದಲ್ಲಿ.
ಏನೂ ಇಲ್ಲ. ನನ್ನ ಕಾಲದಲ್ಲಿ ಯಾರೋ ಒಬ್ರು ಏನಂದಿರಂತೆ ಗೊತ್ತಾ, ಸಂಘಕ್ಕೆ ಸೇರ್ಕೊಬೇಕಾದ್ರೆ ಇವ್ರು ಬಾಡಿಗೆ ಮನೆಯವರು ಕಟ್ತಾರ ಅಂದಿದ್ರಂತೆ. ಈಗ ಅವ್ರ ಕೈಲೇ ದುಡ್ಡು ಕಟ್ಟೋಕ್ಕಾಗಲ್ಲ, ಹಂಗೆ ಇದು ಮಾಡ್ತಾರೆ ಒಂದಷ್ಟು ಜನಗಳು. ಹೆಂಗೆ ಅಂತಂದರೆ ಇವ್ರ ಹತ್ರ ಏನೂ ಇಲ್ಲ, ಹೆಂಗೆ ಹೆಂಗೆಂಗೋ ಅವರೇ ಬಾಡಿಗೆ ಮನೇಲಿ ಅವರಿಂದ ಸಖತ್ ಜನ ಕೀಳಾಗಿ ನೋಡ್ತಾರೆ. ಅದಕ್ಕೆಲ್ಲ ನಮ್ಮಮ್ಮ ಅವಾಗಿಂದನೂ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಅವಾಗಿಂದ ಈಗ ದೇವರು ಹೆಂಗೆ ಅಂತಂದರೆ ಒಂದೊಬ್ರಿಗೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅನ್ನೋದು ಇದಕ್ಕೇನೆ. ಈಗ ನಮ್ಮನ್ನೆಲ್ಲ ಅಂದೋರು ಈಗ ಇಂಥವರೆಗೂ ಏನು ಗೊತ್ತಾ, ನಮ್ಮನ್ನೆಲ್ಲ
ನಾವ್ ಏನ್ ಗೊತ್ತೇನಮ್ಮ, ಏನ್ ಗೊತ್ತಾ, ನಾವು ಯಾರ ಮನೆನೂ ಹಾಳ್ ಮಾಡಿಲ್ಲ, ಕಷ್ಟಪಟ್ಟು ದುಡ್ಕೊಂಡ್ ತಿಂದಿದೀವಿ. ಯಾರು ಏನೇ ಅಂದ್ರು ನಾನ್ ತಲೆ ಕೆಡ್ಸ್ಕೊಳಲ್ಲ.
ಕಷ್ಟಪಟ್ಟು
ಅನ್ನೋರೆಲ್ಲ ಅನ್ಕೊಂಡ್ಲಿ, ಅನ್ನೋರ್ ಮುಂದೆ ಬದುಕ್ ತೋರಿಸ್ಬೇಕು.
ಅನ್ನೋರೆಲ್ಲ ಯಾರು ಬಂದು ನಮಗೆ ಯಾರು ಬಂದು ಸಂಸಾರ ಮಾಡ್ಸಲ್ಲ ನಮಗೆ. ನಾವು ಕಷ್ಟಪಟ್ಟು ದುಡಿಬೇಕು, ನಾವು ತಿನ್ನಬೇಕು. ಇದಕ್ಕೂ ಅಂತಾರೆ, ಈ ಹುಡುಗಿ ನಾಳೆ ಇಷ್ಟು ವಯಸ್ಸು ಕುಣಿಯಕ್ಕೆ ಬಿಟ್ಟವ್ರೆ, ಹಿಂಗೆಲ್ಲ ಮಾಡ್ತೈತ ಹುಡುಗಿ ಅಂತ. ನನ್ನ ಇಷ್ಟ, ನಾನು ಕಾಲೇಜ್ಗೆ ಹೋಗ್ಲಿಲ್ಲ, ನನಗೆ ಸಖತ್ ಬೇಜಾರಾಯಿತು. ನಮ್ಮ ಯೂಟ್ಯೂಬ್ ಚಾನಲ್ ಮಾಡು, ನೀನು ಮಾಡು, ನೀನು ಮಾಡು ಅಂತಿತ್ತು. ಒಂದು ದಿವಸ ಓಪನ್ ಮಾಡಿದೆ, ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರ, ತುಂಬ ಖುಷಿ ಆಗುತ್ತೆ. ಅಂಥದ್ರಲ್ಲಿ ಇವರು ಈಗ ಏನು ಅಂತಂದರೆ, ಇದರಲ್ಲೂ ಬದುಕ್ಬಿಡ್ತಾಳಲ್ಲ, ಇದರಲ್ಲೂ ದುಡ್ದು ಬಿಡ್ತಾಳಲ್ಲ, ಇನ್ನು
ಏನ್ ಗೊತ್ತೇ, ದುಡಿಯೋದು ಒಂದು ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ತಿನ್ನೋದನ್ನ ತೋರಿಸ್ಕಂತಾರೆ ಅಂತ ಅವ್ರು ತಿಳ್ಕೊಂಡವ್ರೆ.
ಅದ್ರ ಬಗ್ಗೆ ತೋರಿಸ್ಕೊಂತಾರೆ. ತಳ ತಳ ಬುಡ ಏನು ಗೊತ್ತಾಗಲ್ಲ ಅವಕ್ಕೆ, ಅದಕ್ಕೆ ಹಂಗೆ ಆಡ್ತವೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನಾವೇನು ಮಾಡ್ತಿದ್ದೀವಿ, ನಾವು ಹೆಂಗಿರ್ತೀವಿ ಅನ್ನೋದು ನಮ್ಮ ಲೈಫ್, ನಮ್ಮ ಇಂಪಾರ್ಟೆಂಟಲ್ಲಿ ನಾವು ಇರಬೇಕು. ಕೆಲವೊಂದಷ್ಟು ಜನ ಮಾತಾಡ್ತಾರಲ್ಲ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ರೋಡಲ್ಲಿ ಹೋಗ್ಬೇಕಾರೆ ಒಂಥರ ಏನಂತಾರಮ್ಮ, ಒಂಥರ ವ್ಯಂಗ್ಯವಾಗಿ ಮಾತಾಡ್ತಾರೆ. ಹಂಗೆ ಹಿಂಗೆ ಅದು ಹಿಂಗೆ ಇದು ಹಿಂಗೆ ಅಂತ ವ್ಯಂಗ್ಯವಾಗಿ ಮಾತಾಡೋವಂಥ ಜನಗಳು ನಮ್ಮ ಮನೆ ಹತ್ರ ಇರೋರು. ನಮ್ಮ ಪಾಡಿಗೆ ನಾವು ಇರ್ತೀವಿ.
ನಾವ್ ಏನ್ ಗೊತ್ತಾ, 1:30 2 ಗಂಟೆಗೆ ಹೂವು ಬಂದು ಹೂವು ಕಟ್ಟಕ್ ಕೂತ್ಕೊಂಡ್ರೆ ರಾತ್ರಿ 2:30 3 ಗಂಟೆ ಆಗ್ತತೆ ನಾವ್ ಮನೆ ಕಾಣುವಾಗ. ಬೆಳಗ್ಗೆ ಹೊತ್ತು ಎದ್ದೇಳುವಾಗ 10 ಗಂಟೆ 11 ಗಂಟೆ ಆಗ್ತತೆ.
ಇಷ್ಟು ನಾವು ಹಿಂಗೆ ಕಷ್ಟಪಡ್ತೀವಿ, ಆದರೆ ಜನಗಳಿಗೆ ಕಣ್ಗೆ ಕಾಣಲ್ಲ. ನಾನು ಅಯ್ಯೋ ದುಡಿತಾಳಲ್ಲ ದುಡಿತಾಳಲ್ಲ, ಏನಾದರೂ ಮಾಡ್ಬೇಕು ಇವಳಿಗೆ ಅಂತ ಬರ್ತಾರೆ ಗೈಸ್. ಅಮ್ಮ ಅಳ್ತೈತೆ ಅವಾಗಿಂದ.
ಏನ್ ಗೊತ್ತೇನಮ್ಮ, ನಾವು ಕಷ್ಟಪಟ್ಟು ದುಡಿತಿದೀವಿ ತಾನೆ, ನಾವು ದುಡಿತೀವಿ, ನಾವು ತಿಂತೀವಿ, ಯಾರು ಏನ್ ಕೊಡಲ್ಲ ಅಲ್ವಾ ನಮ್ಗೆ. ಏನಕ್ ನಮ್ ಸುದ್ದಿ ಕಟ್ಕೊಂಡ್ ಏನ್ ಆಗ್ಬೇಕು ಅವ್ರಿಗೆ?
ನಮ್ಮ ಸುದ್ದಿನೇ ಗೈಸ್, ಇದನ್ನ ಮಾಡ್ತಾಳೆ ಮಾಡ್ತಾಳೆ ಇದನ್ನೇ ಹೇಳ್ತಾರೆ ಬರೀ, ಹಿಂಗೆ ಮಾಡ್ತಾಳೆ, ಏನಾದರೂ ಮಾಡಿ ತಪ್ಪಿಸ್ಬೇಕು ಹಿಂಗೆ. ಫ್ಯಾಮಿಲಿಲೂ ಅಷ್ಟೇ, ನಿನ್ನ ಜೀವನ ಹಾಳಾಗೋಗ್ತದೆ, ಮಾಡಬೇಡ ಮಾಡಬೇಡ ಅನ್ನೋರು ಅವರೇ. ಕೆಲವೊಂದಷ್ಟು ಜನ ಫ್ಯಾಮಿಲಿಲಿ ಸಪೋರ್ಟ್ ಮಾಡಿದ್ರೆ ಗೊತ್ತು ನಿಮಗೆ, ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಅಂತ. ಸಪೋರ್ಟ್ ಮಾಡ್ತಾರೆ. ಆದರೆ ಇನ್ನು ಕೆಲವಷ್ಟು ಜನ ನಮ್ಮನ್ನು ನೋಡ್ರೆ ಆಗದವ್ರು ಇರ್ತಾರಲ್ಲ, ಕಷ್ಟ ಕಾಲದಲ್ಲಿ ಹೆಂಗೆ ಗೊತ್ತಾ,
ಏನ್ ಗೊತ್ತೇನಮ್ಮ, ಕಷ್ಟ ಕಾಲದಲ್ಲಿ ಯಾರು ಇರ್ಲಿಲ್ಲ, ಈಗ ಎಲ್ಲ ಮಾಡ್ಕೊಂಬಿಟ್ಲು ಅಂದ್ರೆ ನನ್ಗೇನ್ ಹಂಗೆ ಬಂದೈತ? ನಾನು ಶ್ರಮ ಪಟ್ಟು ದುಡ್ದೆ, ಎಷ್ಟಾಗುತ್ತೋ
ಕಷ್ಟಪಟ್ಟು ದುಡ್ದು ಏನು ಕೇಳ್ರಿ, ನಮ್ಮ ಜ್ಯುವೆಲರಿ ಕಲೆಕ್ಷನ್ಸ ತೋರಿಸಿಲ್ಲ, ಇಂಥ ಇವ್ರು ಇರ್ತಾರೆ ಅಂತಲೇ ಜ್ಯುವೆಲರಿ ಕಲೆಕ್ಷನ್ ಬ್ಲಾಗ್ನ ನಾನು ಮಾಡಿಲ್ಲ ಇಂಥವರೆಗೂ.
ಬದುಕ್. ಏನ್ ಗೊತ್ತೇನಮ್ಮ, ಯಾರು ಏನಾದ್ರೂ ಅನ್ಕಂಡ್ಲಿ, ನನ್ನ ಯಾರ ಮನೆನೂ ಹಾಳ್ ಮಾಡಿಲ್ಲ, ಯಾರ ಮನೆದು ಬಾಚಕ
ಯಾರ ಮನೇನೂ ಹಾಳು ಮಾಡಿ ಜೀವನ ಮಾಡೋಂಥ ಇದನ್ನ ದೇವರು ನಮ್ಗಿನ್ನೂ ಕೊಟ್ಟಿಲ್ಲ. ಯಾರ ಮನೇನೋ ಹಾಳು ಮಾಡಿ
ಕಷ್ಟಪಟ್ಟು ದುಡ್ದಿದ್ದೀನಿ. ನನಗೆ ಇದು ಒಂದೇನೆ ಅಲ್ಲ, ಹೂವು ಕಟ್ಟೋದು ಒಂದೇ ಅಲ್ಲ, ನನ್ನ ಪರ್ಸ್ನಲ್ ವ್ಯವಹಾರ ಎಲ್ಲ ಐತೆ. ಆದ್ರಿಂದ ಎಲ್ಲ
ಪರ್ಸ್ನಲ್ ನಮ್ಮ ಅದೆಲ್ಲ ಪರ್ಸ್ನಲ್ ಹೇಳ್ಕೊಳಕ್ಕಾಗಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮ ಪರ್ಸ್ನಲ್ ಎಲ್ಲ ಇರ್ತವೆ, ನಾವು ಮಾಡ್ಕೊಂತೀವಿ, ನಿಮಗೆ ಯಾಕೆ? ನಮ್ಮಿಷ್ಟ, ನಾವು ಕಷ್ಟಪಟ್ಟು ದುಡಿತೀವಿ.
ಯಾರ ತಲೆ ಮೇಲೆ ಏನ್ ಕೈ ಇಕ್ಕಲ್ವಲ್ಲ, ಇಲ್ಲ ಯಾರ ಮನೆದೂನು ಏನ್ ಕನ್ನ ಹಾಕಿ ತಂದಿಲ್ಲ, ಇಲ್ಲ ಯಾರ ನನ್ನ ಇಕ್ರಿ ಕೊಡ್ರಿ ಅನ್ನಲ್ಲ, ಉಪ್ಪು ಇಲ್ದಿರ್ ಕೇಳಲ್ಲ, ಮೆಣಸಿನ್ಕಾಯಿ ಇಲ್ದಿರ್ ಕೇಳಲ್ಲ.
ಯಾರೋ
ನಮ್ಗೆ ಯಾಕೆ ನಮ್ ಸುದ್ದಿ, ನಮ್ ಪಾಡಿಗೆ ನಾವ್ ಇದೀವಿ
ಇದನ್ನು ಏನು ಯಾರ ಹತ್ರನೂ ಏನು ಕೇಳಲ್ವಲ್ಲ, ಅವಳು ಯಾರು ಕೊಳ್ಳು ಮಾಡ್ಕಂತಾಳೆ, ಯಾರ ಹತ್ರನೂ ಬಂದು ಮೆಣಸಿನ್ಕಾಯಿ ಉಪ್ಪು ಕೊಡ್ರಿ ಅನ್ನಲ್ಲ, ಅವಳು ಯಾರು ಕಿದ್ದಾಡಲ್ಲ, ಏನಾದರೂ ಮಾಡಬೇಕಲ್ಲ ಇವಳಿಗೆ.
ಈಗ ಆಚೆಗೆ ಹೋಗಲ್ಲ ನಾನು.
ಏನಾದರೂ
ಒಳಗೆ ಹೂವು ಬಂದು ಹೂವು ಕಟ್ಕೊಂಡ್ ಕುತ್ಕೊಂಡ್ರೆ ಆಚೆಗೆ ಹೋಗಲ್ಲ.
1:30 2 ಗಂಟೆಗೆ ಹೂವು ಬಂದರೆ ಇನ್ನು ನೆಕ್ಸ್ಟ್ ಇನ್ನು 2:30 3 ಗಂಟೆಗೆ ನಾವು ಹೂವು ಮುಗಿಯೋದು, ರಾತ್ರಿ 2:30 3 ಗಂಟೆಗೆ ನೋಡೋಣ.
ರಾತ್ರಿ 2:30 3 ಗಂಟೆ ಹೂವು ಮುಗ್ದಾಗೆ ನಾವು ಆಚೆಗೆ ಹೋಗೋದು.
ಈಗ ಹೂವು ಕಟ್ಟೋರು ಯಾರು ನಮ್ಮ ಬ್ಲಾಗ್ನ ನೋಡ್ತೀರಿ, ಹೂವು ಕಟ್ಟೋದು ಎಷ್ಟು ಕಷ್ಟ ಅನ್ನೋದೊಂದು ಕಮೆಂಟ್ ಹಾಕಿ. ಹೂವು ಕಟ್ತಿದ್ರೆ ಕೈ ಚುಮ ಚುಮ ಅಂತಿರ್ತತೆ, ಇಲ್ಲಿ ಬೆನ್ನೆಲ್ಲ ನೋವ್ತಿರ್ತತೆ. ರಾತ್ರಿ ಹೊತ್ತು ಹೋಗಿ ಹಿಂಗೆ ಅಂತ ಎಲ್ಲ ಮನಿಕಂಡ್ರೆ ಬೆನ್ನು ಹೆಂಗಾಗುತ್ತೆ ಗೊತ್ತಾ? ಒಂದೇ ಸಮ ಕುತ್ಕೊಂಡು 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 ಹೂವು ಕಟ್ಟಿರ್ತೀವಿ. ಅಂಥದ್ರಲ್ಲಿ ನಾವು ಇಷ್ಟು ಕಷ್ಟಪಟ್ಟು ಕಣ್ಣಿಗೆ ಕಾಣಲ್ಲ.
ನಾವು ಕಷ್ಟಪಡೋದು ಯಾರಿಗೂ ಕಣ್ಣಿಗೆ ಕಾಣಲ್ಲ.
ಅಯ್ಯೋ ಎಲ್ಲ ಮಡಿಕೊಂಬಿಟ್ಳು, ಅಯ್ಯಯ್ಯೋ ಎಲ್ಲ ಮಾಡ್ಕೊಂಬಿಟ್ಲು, ಎಲ್ಲ ಇದು ಮಾಡ್ಕೊಂಬಿಟ್ಲು. ಏನು ಮಾಡ್ಕೊಂಡಿದ್ದೀವಿ ನಾವು, ಕಷ್ಟಪಟ್ಟು ದುಡಿತೀವಿ, ನಾವು ಮಾಡ್ಕೊಂಡಿದ್ದೀವಿ ಅಂದ ಅದನ್ನೆಲ್ಲ ಯಾರ ಹತ್ರನೂ ಹೋಗಿ ಹೇಳೋ ಅಂಥ ಅವಶ್ಯಕತೆ ಯಾರಿಗೂ ಇಲ್ಲ. ನಾವು ಕಷ್ಟಪಟ್ಟು ದುಡ್ದು ಮಾಡ್ಕೊಂಡಿರೋದು ನಮಗೆಲ್ಲ ಗೊತ್ತಾಗ್ತಿದೆ ಯಾರ್ಯಾರು ಎಂಥವ್ರು, ಯಾರ್ಯಾರೆಲ್ಲ ನಮ್ಮ ಬ್ಲಾಗ್ಸ್ನ ನೋಡ್ತಿದ್ದಾರೆ. Because ನಮ್ಮ ಹನುಮಾನ್ಪುರ ಪೂರ್ತಿ ಒಂದು ಅರ್ಧ ಜನ ನನ್ನ ಬ್ಲಾಗ್ಸ್ನ ನೋಡ್ತಿದ್ದಾರೆ. ಏನಕ್ಕೆ ಅಂತಂದರೆ ಕುಂಬಳಕಾಯಿ ಕಳ್ಳ ಅಂತ ಹೆಗ್ಲು ಮುಟ್ಕೊಂಡು ಕೆಲವೊಂದಷ್ಟು ಜನ ಬಂದರು ನಮ್ಮ ಹತ್ರ, ಅದೊಂದು ಪ್ರಚಾರ ಆಗೋಯ್ತು. ಈಗ ಎಲ್ಲರೂ ನೋಡ್ತಾರೆ ನಮ್ಮ ಬ್ಲಾಗ್ಸ, ಖುಷಿ ಆಗುತ್ತೆ ನೋಡಿ ನನ್ನ ಬ್ಲಾಗ್ಸ್ನ. ನನಗೆ ಇನ್ನೂ ವಾಚ್ ಅವರ್ ಜಾಸ್ತಿ ಆಗಿ ನನಗಿನ್ನೂ ದುಡ್ಡು ಜಾಸ್ತಿ ಬರುತ್ತೆ ನೀವು ನೋಡೋದ್ರಿಂದನೇ, ಆಯಿತಾ?
ಅವ್ರು ಹೆಚ್ಚಿಗೆ ಜನ
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ನೋಡ್ತಾ ಇರಿ ನನ್ನ ಬ್ಲಾಗ್ಸ್ನ. ಇನ್ನೂ ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಂಥವ್ರನ್ನ ಹತ್ರ ಮಾತ್ರ ಕೇಳಲ್ಲ, ಸಪೋರ್ಟ್ ಮಾಡೋ ಅಂಥವ್ರು ನನಗೆ ಸಪೋರ್ಟ್ ಮಾಡಿ, ಇನ್ನೂ ಜಾಸ್ತಿ ಜನ ನೋಡಿ ಇಂಥವ್ರ ಮುಂದೆಲ್ಲ ನಾನು ಬೆಳಿಬೇಕು, ಉರಿಸ್ಬೇಕು. ಇನ್ನು ಕಾಲೇಜ್ಗೂ ಸಹ ಹೋಗ್ತೀನಿ. ಇನ್ನೂ ಬ್ಲಾಗ್ಸ್ನ ಇನ್ನೂ ಚೆಂದಾಗಿ ನಾನು ಕಾಲೇಜ್ಗೆ ಹೋಗೋಷ್ಟರಲ್ಲಿ ನಾನು ಮಾನಿಟೈಸೇಷನ್ನ ಆನ್ ಮಾಡ್ಕೋತೀನಿ. ನಮ್ಮದು ಅದನ್ನು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಹೇಳೋದಿಲ್ಲ, ಬೇಡ ಬಿಡ್ರಿ. ಇನ್ನೇನು ಒಂದು 2-3 ತಿಂಗಳೊಳಗೆ ನನ್ನ ಮಾನಿಟೈಸೇಷನ್ ಆನ್ ಆಗುತ್ತೆ. ನಾನು ಸ್ವಲ್ಪ ಐತೆ,
2-3 ತಿಂಗಳಲ್ಲ, ಇನ್ನೊಂದು ವಾರ 10 ದಿವಸ.
ಇನ್ನೊಂದು 15 ದಿವಸ ಅನ್ಕೊಬಿಡಿ ಗೈಸ್. ಅಷ್ಟರಲ್ಲಿ ನನ್ನ ಮಾನಿಟೈಸೇಷನ್, ನನ್ನ ವಾಚ್ ಓವರ್, ನನ್ನ ಸಬ್ಸ್ಕ್ರೈಬರ್ ಎಲ್ಲನೂ ಕಂಪ್ಲೀಟ್ ಆಗುತ್ತೆ. ಇಂಥವ್ರ ಮುಂದೆ ಇಷ್ಟ ಆಗಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ಇದೆ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ಥರ ಇರಲಿ. ನನಗೆ ಜಾಸ್ತಿ ಇಲ್ಲಿ ಸಪೋರ್ಟ್ ಮಾಡೋದು, ನೀನು ಯೂಟ್ಯೂಬ್ ಚಾನಲ್ ನಿಲ್ಲಿಸ್ಬೇಡ, ನೀನು ಮಾಡು, ನೀನು ಮಾಡಲೇಬೇಕು, ನೀನು ಹನುಮಾನ್ಪುರದ ಹುಡುಗಿ, ತುಮಕೂರು ಹುಡುಗಿ, ನೀನು ಬೆಳಿಬೇಕು ಅಂತ ಹೇಳೋದು ಜೊತೆಗೆ ಅಷ್ಟೇ. ಇಂಥವರೆಗೂ ಯಾರು ನನಗೆ ಹೇಳಿಲ್ಲ ನೀನು ಯೂಟ್ಯೂಬ್ ಚಾನಲ್ ಬಿಡಬೇಡ, ಯಾವನು ಯಾವಳು ಯಾವಳು ಏನನ್ನ ಅನ್ಕೊಳ್ಳಿ, ಅದನ್ನೆಲ್ಲ ನೀನು ತಲೆ ಕೆಡ್ಸ್ಕೊಂಬೇಡ, ಅದನ್ನೆಲ್ಲ ನೀನು ತಲೆಗೆ ಹಾಕೊಂಬೇಡ. ನೀನು ಕಂಟೆಂಟ್ ಬೇಕಾ ನನ್ನನ್ನು ಕೇಳು, ನಾನು ಹೇಳ್ತೀನಿ, ನಾವು ಮಾಡೋಣ ವ್ಲಾಗ್ಸ್ನ. ನೀನು ಹನುಮಾನ್ಪುರದಲ್ಲಿ ಇಟ್ಕೊಂಡು ನೀನು ವ್ಲಾಗ್ಸ್ ಮಾಡ್ತಿದ್ಯಾ, ತುಮಕೂರಲ್ಲಿ ಸಾಕಷ್ಟು ಜನ ವ್ಲಾಗ್ಸ್ನ ಮಾಡ್ತಾರೆ, ಆದರೆ ನೀನು ಮಾಡ್ತಿದ್ದೀರ, ನಮಗೆ ತುಂಬ ಖುಷಿ ಇದೆ, ನೀನು ಮಾಡಬೇಕು ಅಂತ ಹೇಳೋದವ್ರು ಒಬ್ಬರೇ. ತುಂಬಾ ಖುಷಿ ಇದೆ ಇವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರಲ್ಲ ಅಂತ.
ಹೆಂಗ್ ನಾನು ಏನ್ ಅನ್ಕಂತೀನಿ ಗೊತ್ತಾ, ರಾತ್ರಿ ಹೊತ್ತು ಅಷ್ಟೊತ್ನಾಗ ಹೂವು ಇಕ್ ಬಂದು ಯಾರು ಇರಲ್ಲ ರೋಡಲ್ಲಿ.
ಯಾರು ಇರಲ್ಲ ರೋಡಲ್ಲಿ ಗೈಸ್, ನಾನು ನಮ್ಮಮ್ಮ ಇಬ್ಬರೇ ಹೋಗ್ತಿರ್ತೀವಿ. ಯಾರನ್ನ ಬಂದು ನಮಗೆ ಕಲ್ಲೆತ್ತಾಕಿದ್ರು ಯಾರು ಕೇಳೋ ಅಂಥವ್ರಿಲ್ಲ.
ಯಾರು ಈಗ ರೋಡಲ್ಲಿ ಹೋಗ್ತಿರ್ತೀವಿ, ಯಾರನ್ನ ಬಂದು
ಅಲ್ಲ, ಹಂಗ್ ನಾನು ಏನ್ ಅನ್ಕಂತೀನಿ ಗೊತ್ತಾ, ದೇವ್ರೇ ಭಗವಂತ, ನಾನು ಏನ್ ಅನ್ಕಂತೀನಿ ಗೊತ್ತಾ, ನಮ್ಮ ಶ್ರಮಕ್ಕೆ ಪ್ರತಿಫಲ ಕೊಡು ಅಂತ ನಾನು ದೇವ್ರಿಗೆ ದಿವಸ ಬೇಡ್ಕೊಂಡದೆ.
ಜೀವನದಲ್ಲಿ ಸಾಧನೆ ಅನ್ನೋದು ಏನಿದೆ ಗೊತ್ತಾ ಗೈಸ್, ನಮಗೆ ಒಂದು ಮನೆ ಕಟ್ಟಬೇಕು ಅನ್ನೋದು ಒಂದೇ ನಮಗೆ ಗೋಲ್ ಇರೋದು, ಮಾಡಬೇಕು ಅಂತಾನೆ. ಸೊ ಗೈಸ್, ಅಯ್ಯಪ್ಪ ಸ್ವಾಮಿ ಭಜನೆ ಐತೆಲ್ಲೋ, ಅದನ್ನು ಆಟೋದಲ್ಲಿ ಅಲೌನ್ಸ್ ಮಾಡ್ಕೊಂಡು ಹೋಗ್ತಾರೆ, ಅದಕ್ಕೆ ಆಫ್ ಮಾಡಿದೆ. ಹಿಂಗೆಲ್ಲ ಬೇರೆಯವ್ರ ಹತ್ರ ಹೋಗಿ ನಮ್ಮ ಮನೆ ಸುದ್ದಿನ ಬೇರೆಯವ್ರ ಹತ್ರ ಹೋಗಿ ಹೇಳೋದನ್ನ ಒಂಚೂರು ಕಮ್ಮಿ ಮಾಡಿ. ನಿಮ್ಮ ಭಯ ಹೋಗೋದು ಈ ನಮ್ಮ
ನಮ್ಮ ಅಲ್ಲ, ನಾವು ಏನಾನ ಅವ್ರು ಏನಾದ್ರೂ ಹೇಳ್ಕೊಳ್ಳಿ, ನಮ್ದು ಏನ್ ಕೊಡ್ತೀವ? ನಾನು ಏನ್ ಗೊತ್ತಾ, ನಾನು ಕಷ್ಟಪಟ್ಟು ಶ್ರಮ.
ಯಾರು ದುಡ್ದಿದ್ದು ನಾವು ದುಡ್ದಿದ್ದು ನಿಮಗೆ ಕೊಡೋಕ್ಕಾಗಲ್ಲ, ನೀವು ದುಡ್ದಿದ್ದು ನಮಗೆ ಕೊಡೋದಂತ ನಾವು ಯಾವತ್ತೂ ಕೇಳೋಣ. ನಾವು ಕಷ್ಟಪಟ್ಟು ದುಡ್ಕೊಂಡು ತಿಂತೀವಿ. ಯಾರನ್ನ ಹೋಗಿ ಭಿಕ್ಷೆ ಬೇಡಿ ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಇನ್ನೂ ದೇವ್ರು ನಮಗೆ ಕೊಟ್ಟಿಲ್ಲ, ಕೊಡೋದು ಬೇಡ ದೇವರು. ಈಗ ಹೆಂಗಿದೀವೋ ಹಂಗೆ ಇರಲಿ. ಜೀವನದಲ್ಲಿ ಒಂದು ಗೋಲ್ ಅನ್ನೋದಿದೆ, ಅದನ್ನು ಕಂಪ್ಲೀಟ್ ಮಾಡಲೇಬೇಕು ಅನ್ನೋದು ನಮ್ಮ ಇಚ್ಛೆ. ಒಂದು ಮನೆ ಕಟ್ಟಬೇಕು ಅನ್ನೋದೇ ನಮ್ಮ ಗೋಲ್. ಬೇಗ ಆದಷ್ಟು ಬೇಗ ಆಗಲಿ. ನೀವು ಬೇಗ ಬೇಗ ನಮಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಏನೋ ಒಂದು ಹೇಳ್ತೀನಿ ನಾನು, ಓಕೆನಾ? ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೊಂಚೂರಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಜನಗಳ ಮುಂದೆ ನನ್ನನ್ನು ಬೇಗ ಬೆಳೆಸಿ, ಇನ್ನೂ ಜಾಸ್ತಿ ಜನ ನನ್ನ ವ್ಲಾಗ್ಸ್ನ ನೋಡಿ. ನನಗೆ ಗೊತ್ತು ಯಾರ್ಯಾರೆಲ್ಲ ವ್ಲಾಗ್ಸ್ ನೋಡ್ತೀರಾ ಅಂತ. ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಿಲ್ಲ. ಮುಂಚೆ ಒಂದು 100 ಜನ ನೋಡ್ತಿದ್ರು, ಈಗ ಆ 100 ಜನನೂ ನೋಡ್ತಾರೆ. ಅದ್ರ ಜೊತೆಗೆ ಕೆಲವೊಂದಷ್ಟು ನಮ್ಮ ಹನುಮಂತಪುರ ಸರೌಂಡಿಂಗಲ್ಲಿ ಒಂದು ಅರ್ಧ ಜನ ಇದ್ದಾರೆ, ನನ್ನನ್ನು ಜಾಸ್ತಿ ಅಬ್ಸರ್ವ್ ಮಾಡ್ತಾರೆ. ಇವಳು ಇಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಹೆಂಗೆ ಹೋಗ್ತಾಳೆ, ಹೆಂಗೆ ಬರ್ತಾಳೆ, ಇವಳು ಹೆಂಗೆ ಉಣ್ತಾಳೆ, ಎಲ್ಲಿ ಹೋಗ್ತಾಳೆ, ಯಾರ ಜೊತೆ ಹೋಗ್ತಾಳೆ ಅನ್ನೋದನ್ನೆಲ್ಲ ಕೆಲವೊಂದಷ್ಟು ಜನ ನನ್ನನ್ನು ಅಬ್ಸರ್ವ್ ಮಾಡ್ತಾರೆ. ಅವರು ಒಂದಷ್ಟು ಜನ ನನ್ನನ್ನು ನೋಡ್ತಾರೆ. ತುಂಬ ಖುಷಿ ಇದೆ. ಬೇಗ ಬೇಗ ನೋಡಿ, ಇನ್ನೂ ಚೆನ್ನಾಗಿ ನೋಡಿ, ಇನ್ನೂ ಚೆನ್ನಾಗಿ ನೋಡಿ ಕಣ್ ತುಂಬ್ಕೊಳ್ಳಿ. ಬೇಗ ನನಗೆ ವಾಚ್ ಅವರ್ನೆಲ್ಲ ಕಂಪ್ಲೀಟ್ ಮಾಡಿ, ನನಗೆ ಬೇಗ ದುಡ್ಡು ಬರೋಂಗಾಗಲಿ ಆಯಿತಾ. ಬೇಗ ನೀವು ನೋಡ್ತಾ ಇರಿ, ನನಗೆ ದುಡ್ಡು ಬರ್ತಾ ಇರಲಿ ಆಯಿತಾ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್.